ಯಮಗಳ ಎರಡನೆಯ ಅಂಶವೆಂದರೆ ಸತ್ಯ. ಸತ್ಯವನ್ನು ವಾಚಕ ತಪಸ್ಸು ಎಂದು ಕೂಡ ಕರೆಯುತ್ತಾರೆ. ಸತ್ಯವನ್ನು ಆಚರಿಸುವ ವ್ಯಕ್ತಿಯ ಪರಿಜ್ಞಾನ, ಆಲೋಚನೆಗಳು, ಮಾತುಗಳು ಒಂದಕ್ಕೊಂದು ಅನುಸಂಧಾನವಾಗಿರುತ್ತವೆ. ಮನಸ್ಸಲ್ಲಿ ಇರುವುದು ಒಂದು, ಹೇಳುವುದು ಬೇರೊಂದು, ಮಾಡುವುದು ಇನ್ನೊಂದು ಇರುವುದಿಲ್ಲ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಮನಸ ವಾಚ ಕರ್ಮೇಣ ಎಂದು ಹೇಳಿ ನಮಗೆ ಸತ್ಯ ಮಾರ್ಗದಲ್ಲಿ ನಡೆಯಿರಿ ಎಂದು ತಿಳಿಸಿಕೊಟ್ಟಿದ್ದಾರೆ. ನಿಜವಲ್ಲದ ಮಾತುಗಳನ್ನು ಹೇಳಬಾರದು. ವೇದಗಳಲ್ಲಿ ವಿಧಿವಾಕ್ಯಗಳು ಮತ್ತು ನಿಷಿದ್ಧ ವಾಕ್ಯಗಳು ಎಂದಿವೆ. ಆ ವಿಧಿವಾಕ್ಯಗಳಲ್ಲಿ ಆದಿಯಿಂದ ಏನು ಹೇಳಿದ್ದಾರೆಂದರೆ ಸತ್ಯವನ್ನೇ ಹೇಳಬೇಕು ಎಂದು. ಹಾಗೆಯೇ ಜ್ಞಾನಕಾಂಡದಲ್ಲಿ ಕೂಡ ಸತ್ಯಕ್ಕೆ ದೊಡ್ಡ ಮಹತ್ವವನ್ನು ನೀಡಿದ್ದಾರೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮಂ ಎಂದು ನೀವು ಕೇಳಿಯೇ ಇರುತ್ತೀರ. ನಾವು ಸತ್ಯದಲ್ಲಿ ಲಯವಾದಾಗ ಅದು ನಮ್ಮನ್ನು ಜ್ಞಾನ ಮಾರ್ಗದೆಡೆಗೆ ಕರೆದೊಯ್ಯುತ್ತದೆ. ಜ್ಞಾನದಿಂದ ನಾವು ಏನು ತಿಳಿಯುತ್ತೇವೆ? ಪ್ರತಿಯೊಂದು ಅನಂತವಾದ ಬ್ರಹ್ಮ, ಇದಕ್ಕಿಂತ ಹೆಚ್ಚೇನೂ ಇಲ್ಲ. ಇದಕ್ಕೆ ಬುನಾದಿಯೇ ಸತ್ಯ. ಕೆಲವರು ತಮಗೆ ಇಷ್ಟವಾದವರ ಬಗ್ಗೆ ಅತಿಶಯೋಕ್ತಿಯಿಂದ ವರ್ಣಿಸಿ ಹೇಳುತ್ತಾರೆ. ಇಷ್ಟವಾದ ವ್ಯಕ್ತಿ 25% ಅವರು ಮಾಡಿದ ಒಳ್ಳೆಯ ಕೆಲಸವಿದ್ದರೆ 100% ವರ್ಣಿಸಿ ಹೇಳುವುದು. ಇಷ್ಟವಿಲ್ಲದ ವ್ಯಕ್ತಿ 100% ಒಳ್ಳೆಯ ಕೆಲಸ ಮಾಡಿದ್ದರೂ 25% ಮಾತ್ರವೇ ಹೇಳುವುದು. ಇದು ಕೂಡ ಸುಳ್ಳು ಹೇಳುವ ಮಾರ್ಗವೇ ಅಲ್ವಾ? ಇವೆಲ್ಲವೂ ಕೂಡ ಸೂಕ್ಷ್ಮ ಧರ್ಮಗಳ ಅಡಿಯಲ್ಲಿ ಬರುತ್ತವೆ. ಆದ್ದರಿಂದ ನಾವು ಇರುವುದನ್ನು ಇರುವ ಹಾಗೆಯೇ ಖಂಡಿತವಾಗಿ ಹೇಳಬೇಕು. ಅದು ಕೂಡ ಕರ್ಕಶವಾಗಿ ಹೇಳಬಾರದು, ಮೃದುವಾಗಿ ಹೇಳಬೇಕು. ಹಾಗೆಯೇ ಇರುವುದನ್ನು ಇರುವ ಹಾಗೆಯೇ ನೋಡುವವರಾಗಬೇಕು. ಒಬ್ಬ ಅಣ್ಣ ತಂಗಿ ಶಾಪಿಂಗ್ ಬಂದಿದ್ದಾರೆ ಎಂದುಕೊಳ್ಳಿ. ಕೆಲವು ಜನ ಅವರನ್ನು ಪ್ರೇಮಿಗಳು ಎಂದು, ದಂಪತಿಗಳು ಏನೋ ಅಂತ ಅಂದುಕೊಳ್ತಾರೆ ಅಲ್ವಾ? ಇಲ್ಲಿ ನಿರ್ಮಲ ದೃಷ್ಟಿ ಇರದೆ ಕಲ್ಮಶ ದೃಷ್ಟಿ ಇದೆ.
ಮನಸ್ಸು ಸತ್ಯದೊಂದಿಗೆ ಲಯವಾದಾಗ ಪ್ರಶಾಂತತೆಯೊಂದಿಗೆ ನಿರ್ಮಲ ದೃಷ್ಟಿ ಕೂಡ ಇರುತ್ತೆ. ಮನಸ್ಸಿನ ಪ್ರಶಾಂತತೆಯ ಮೂಲವೇ ಸತ್ಯ. ಆದ್ದರಿಂದ ಯಾವಾಗಲೂ ಸತ್ಯದೊಂದಿಗೆ ಅನುಸಂಧಾನವಾಗಿರಿ. ಮಂಗಳಂ, ನಿತ್ಯ ಶುಭ ಮಂಗಳ.